ಯತೇಶ್ವರ ಭುಕ್ತಿಮುಕ್ತಿಫಲಪ್ರದಂ ನಿತ್ಯಂ ವಂದೇ ಜಗದ್ಗುರುಂ. ಸಚ್ಚಿದಾನಂದ ಸ್ವರೂಪಿಯಾದ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಸದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ಶಿವರಾಮ ಅವಧೂತರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ಶಿವಶರಣಾನಂದ ಅವಧೂತರ ಚರಣಾರವಿಂದಗಳಿಗೂ ನಮಿಸಿ, ಸದ್ಗುರು ಕಟ್ಟೆ ಬಸವಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೂ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಮಹಾತ್ಮರಿಗೆ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಬಹು ಸುಂದರವಾಗಿ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಉಪದೇಶ ಮಾಡಿದರು. ಬೇಡುವೆನ ಭವ ನಿಮ್ಮನು ಭವ ಭವದಳು ಮಾಡೆನಗೊಲಿದು ಸುಗುಣ ಸಂತತಿಯ ನಿಂತು. ಪರಮಾತ್ಮನನ್ನು ಕುರಿತ ಭಕ್ತ ಪ್ರಾರ್ಥನಾ ಮಾಡಿ ಕೇಳ್ತಾ ಇದ್ದಾನೆ, ಹೇ ಪರಮಾತ್ಮ, ನನಗೆ ಎಷ್ಟೇ ಜನ್ಮ ಕೊಡು, ಆ ಎಲ್ಲ ಜನ್ಮ ಜನ್ಮಗಳಲ್ಲಿ ಒಳ್ಳೆಯ ಗುಣಗಳನ್ನು ಕೊಡಪ್ಪ ಅಂತನವರು. ಸಂಪತ್ತು ಕೊಡು, ಐಶ್ವರ್ಯ ಕೊಡು, ಅಧಿಕಾರ ಕೊಡು, ಅದನ್ನು ಕೊಡು, ಇದನ್ನು ಕೇಳಲಿಲ್ಲ ಅವರು. ಸದ್ಗುಣಗಳನ್ನು ಕೊಡು ಅಂತೇಳಿ ಸದ್ಭಕ್ತ ಪರಮಾತ್ಮನನ್ನು ಕುರಿತು ಪ್ರಾರ್ಥನೆ ಮಾಡ್ತಾನೆ. ಸದ್ಗುಣಗಳಿದ್ರೆ ಎಲ್ಲ ಇದ್ದೇ ಬಿಡ್ತಾವೆ. ಸದ್ಗುಣಗಳ ನಮ್ಮಲ್ಲಿತ್ತಂದರೆ ಎಲ್ಲವೂ ನಿನ್ನನ್ನು ಆಶ್ರಯ ಮಾಡ್ತಾವೆ. ದುರ್ಗುಣ ಇತ್ತಂದರೆ ನಿನ್ನೆಲ್ಲ ಬಿಟ್ಬಿಟ್ಟು ಹೋಗ್ತಾವೆ. ಅದಕ್ಕೆ ಬೇಡುವೆನ ಭವ ನಿಮ್ಮನು ಭವ ಭವದೊಳು, ಹೇ ಪರಮಾತ್ಮ, ನಿನಗೆ ಶರಣಾಗತನಾಗಿ ನಾ ಕೇಳ್ತಾ ಇದ್ದೇನೆ, ಇವನು ಕೊಡು, ಯಾವನ್ನ ಸದ್ಗುಣಗಳನ್ನು ಕೊಡಪ್ಪ. ಬಹಳ ಶ್ರೇಷ್ಠವಾದದ್ದು ಅದು. ಸದ್ಗುಣಗಳು ಮನುಷ್ಯನಿಗೆ ಬಹಳ ಶ್ರೇಯಸ್ಸನ್ನು ಉಂಟು ಮಾಡ್ತಾವೆ. ಅಷ್ಟೇ ಅಲ್ಲ, ಈ ಲೋಕದಲ್ಲಿಯೂ ಗೌರವ, ಮರ್ಯಾದೆ ಮತ್ತೊಂದು ಮಗದೊಂದು ಸಿಗ್ತಾವೆ. ಈ ದೇಹದ ಇರುವ ತನಕ ಅಷ್ಟು ಗೌರವವೂ ಸಿಗ್ತದೆ. ದೇಹ ಹೋದ ಮೇಲೆ ದೇವಲೋಕಾದಿಗಳಲ್ಲಿ ಸ್ಥಾನ ಸಿಗ್ತದೆ. ಇರೋ ತನಕ ಇಲ್ಲಿ ಒಳ್ಳೆಯ ಗುಣವಂತನಾಗಿ ಮರ್ಯಾದಸ್ಥನಾಗಿ ನಾಲ್ಕಾರು ಮಂದಿಗಳಿಂದ ಹೊಳಿಸ್ಕೊಂತ ಇರ್ತಾನೆ ಗುಣವಂತನಾದಂಥವ.
ದೇಹ ಹೋದ ನಂತರದಲ್ಲಿ ದೇವಲೋಕಾದಿಗಳಲ್ಲಿ ದೇವತ್ವವನ್ನು ಪಡ್ಕೊಳ್ತಾನ. ಹೇಳ್ತಾರೆ, ಏ ಹಿ ಏ ತಮ್ಮ ಹುತಯ ಸುವರ್ಚಸ ಸೂರ್ಯಶ್ಚ ರಶ್ಮಿಭಿರ್ಯಜಮಾನಂ ವಹಂತಿ ಪ್ರಿಯಾಂ ವಾಚಮಭಿವದಂತಿ ಅರ್ಚಯಂತೆ ಸ ಪುಣ್ಯ ಸುಕೃತೋ ಬ್ರಹ್ಮಲೋಕ. ಶ್ರುತಿ ಭಗವತಿ ಹೇಳ್ತಾಳೆ, ಇಲ್ಲಿ ಗುಣವಂತನಾಗಿ, ನೀತಿವಂತನಾಗಿ, ಒಳ್ಳೆಯ ಧರ್ಮಿಷ್ಠನಾಗಿ, ಎಲ್ಲರ ಹೃದಯಕ್ಕೆ ಶಾಂತಿಯನ್ನುಂಟು ಮಾಡುವಂಥ ಸದ್ಗುಣಗಳಿಂದ ಕೂಡಿದಂಥ ಮನುಷ್ಯನನ್ನೇ ಅಂತ್ಯಕಾಲದಲ್ಲಿ ದೇವತೆಗಳು ಅವನ ತೆಗೆದುಕೊಂಡು ಹೋಗ್ತಾರಂತ, ಜೀವಾತ್ಮನನ್ನು, ಜೀವನನ್ನು ತೆಗೆದುಕೊಂಡು ಹೋಗ್ತಾರಂತ. ಬಾರಪ್ಪ ಪುಣ್ಯಾತ್ಮ, ಏಹಿ ಏಹಿ ಅಂದರೆ ಸುಖ ಶುಭ, ನಿನಗೆ ಸುಸ್ವಾಗತ, ಬಾರಪ್ಪ ಬಾರಪ್ಪ, ಬಹಳ ಪುಣ್ಯದ ಕಾರ್ಯಗಳನ್ನು ಮಾಡಿದಿ, ಧರ್ಮಿಷ್ಠನದಿ, ಸತ್ಯವಾದಿ ಇದಿ ಅಂತ ತಿಳ್ಕೊಂಡು ಅವನನ್ನು ಸ್ತುತಿ ಮಾಡ್ತಾ ಬ್ರಹ್ಮಲೋಕಕ್ಕೆ ಹೋಗ್ತಾರೆ ದೇವತೆಗಳು ಈ ಜೀವಾತ್ಮನಂತೆ ಹೇಳ್ತದೆ ಶ್ರುತಿ. ಹಾಗೆ ಈ ಲೋಕದಾಗೂ ಕೂಡ ಮರ್ಯಾದಿಸ್ಥನಾಗಿರ್ತಾನೆ, ಗೌರವಸ್ಥನಾಗಿರ್ತಾನೆ, ಸತ್ಯವಾದಿ, ಧರ್ಮಿಷ್ಠ, ಗುಣವಂತ, ನೀತಿವಂತ ಈ ಲೋಕದಾಗೂ ಮರ್ಯಾದಿಸ್ಥನಾಗ್ತಾನೆ. ತದನಂತರ ದೇವಲೋಕಾದಿಗಳಲ್ಲಿಯೂ ಕೂಡ ಗೌರವದಿಂದ ಕೂಡಿಕೊಂಡು ಇರ್ತಾನೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿಯೇ ಇಲ್ಲೇ ಬೇಡುವೆನ ಭವ, ಹೇ ಪರಮಾತ್ಮ, ನಿನಗೆ ನಾ ಪ್ರಾರ್ಥನಾ ಮಾಡಿ ಕೇಳ್ಕೊಳ್ತೇನೆ, ನನಗೆ ಐಶ್ವರ್ಯ ಕೊಡು, ಅಧಿಕಾರ ಕೊಡು, ಮತ್ತೊಂದನ್ನು ಮಗದೊಂದು ಏನೂ ಕೇಳೋಂಗಿಲ್ಲ ನಾನು, ನನಗೆ ನೀನು ಸದ್ಗುಣಗಳನ್ನು ಕೊಡು ಸಾಕು, ನನಗೆ ಒಳ್ಳೆಯ ಸದ್ಗುಣಗಳನ್ನು ಕೊಡು. ಭವ ಭವದಳು ಅಂತಾರೆ, ಮತ್ತು ಎರಡು ಸರಿ ಯಾರು ಹುಟ್ಟುವಲ್ಲಿನಾಕ ನಾನು ಹುಟ್ಟಿದಾಗೆಲ್ಲ ನನಗೆ ಸದ್ಗುಣಗಳನ್ನು ಕೊಟ್ಟು ರಕ್ಷಣೆ ಮಾಡು ಅಂಥೇಳಿ ಸತ್ಚಾರಿತ್ರ್ಯವುಳ್ಳಂಥ ಸದ್ಭಕ್ತ ಭಗವಂತನನ್ನು ಕೇಳ್ತಾನೆ. ಅದು ಶ್ರೇಷ್ಠವಾದ ಸಂಪತ್ತ. ಈ ಸಂಪತ್ತ ಧನ ಕನಕ ವಸ್ತ್ರ ವಾಹನ ಮೊದಲಾದ ಭೂಮಿ ಸೀಮೆಗಳೆಲ್ಲ ಈ ಸಂಪತ್ತ ಕೈ ಬಿಟ್ಟು ಹೋಗ್ತಾವೆ. ಇದ ಲೋಕದಲ್ಲಿ ಶ್ರೀಮಂತದ್ದ ಅಂತ ಆಗ್ತದೆ. ಗುಣವಂತನನ್ನು ಯಾವ ಕಾಲದಲ್ಲಿಯೂ ಕೂಡ ಅವನನ್ನು ಹೊಗಳ್ತಾರೆ. ಸತ್ಯ ಹರಿಶ್ಚಂದ್ರನ ಯಾರು ಬಿಟ್ಟಾರು? ಹಾಗೆ ಉತ್ತಮರಾದಂಥವರನ್ನು ಜ್ಞಾಪಕ ಯಾವಾಗೂ ಇರ್ತದೆ, ಯಾವಾಗ ಇರ್ತದೆ. ಸತ್ಯವಂತನಾದಂಥವರು, ಧರ್ಮಿಷ್ಠರಾದಂಥವರು, ಅವರ ಕೀರ್ತಿ, ಅವರ ಯಾವ ಸ್ತುತಿ ಯಾವ ಕಾಲದಲ್ಲಿ ಇರ್ತದೆ. ಈಗ ನೋಡು, ಸತ್ಯ ಹರಿಶ್ಚಂದ್ರ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಕೂಡ ತನ್ನ ಸತ್ಯತ್ವವನ್ನು ಬಿಡಲಾರದಲ್ಲೇ ಪರಿಪಾಲನೆ ಮಾಡಿದ. ಪರಿಪಾಲನೆ ಮಾಡಿ ದೇಹ ಬಿಡುವ ಕಾಲದಲ್ಲಿ ಪರಮಾತ್ಮ ಏನು ಮಾಡಿದ ಅಂದರೆ, ಹೇ ಹರಿಶ್ಚಂದ್ರ, ನೀನು ದೇಹ ಬಿಟ್ಟು ಹೋದರೂ ಕೂಡ ನಿನ್ನ ಕೀರ್ತಿ ಅಜರಾಮರವಾಗಿ ಉಳಿಲಿ ಅಂತ ತಿಳ್ಕೊಂಡ ವಿಶ್ವಾಮಿತ್ರನೇ ಆಶೀರ್ವಾದ ಮಾಡ್ತಾನೆ. ಅಷ್ಟೇ ಅಲ್ಲ, ಹರಿಶ್ಚಂದ್ರನ ಗಾಳಿ ಬಿತ್ತರೆ ಮಳೆ ಬರ್ತದೆ ಅಂತ ಎಲ್ಲರೂ ಅಂತಾರೆ ರೈತರು. ರೈತರು ಕೂಡ ಹರಿಶ್ಚಂದ್ರ ಗಾಳಿ ಅಂತಿದೆ. ಆ ಗಾಳಿ ಬೀಸ್ತಂದ್ರೆ 3 ದಿನದೊಳಗಾಗಿ ಮಳೆ ಆಗತ್ತಿರ್ತೈತೆ. ಆ ಅವನ ಸತ್ಯಧನಕ್ಕೆ ದೇವತೆಗಳ ಸಹಿತವಾಗಿ ಆಶೀರ್ವಾದ ಮಾಡ್ತಾರೆ. ಹಾಗೆ ಸತ್ಯ ಇರಬೇಕು. ಅದಕ್ಕೆ ಬೇಡುವೇನು ಪರಮಾತ್ಮ ಸದ್ಗುಣಗಳನ್ನು ಕೊಡು. ಗುಣವೇ ಭೂಷಣವಲ್ಲದೆ ಮಣಿ ಹೇಮಾದಿಗಳು ಭೂಷಣವಲ್ಲ ಅಂತ ಹೇಳ್ಕೊಂಡಾರ. ಮನುಷ್ಯನಿಗೆ ಬಂಗಾರ ಬೆಳ್ಳಿ ಮುತ್ತು ರತ್ನ ಹಾಕೊಂಡ್ರೆ ನಾವು ಇರ್ತೇವಲ್ಲ, ಅವು ಭೂಷಣ ಅಲ್ಲ. ನಿನ್ನ ಮೈ ಮೇಲೆ ಅದು ಬಂಗಾರ ಇದೆ, ರತ್ನ ಇದಾವ, ಮತ್ತೊಂದು ಮಗದೊಂದು ಎಲ್ಲ ಹಾಕೊಂಡಿದೀಪ. ನಿನ್ನ ದುರ್ಗುಣಿಯಾಗಿದ್ದಂದ್ರೆ ನಿನ್ನ ಯಾರಂತಾರೆ ಸದ್ಗುಣಿ ಅಂತಂತಾರೆ. ಏನು ಹಾಕೊಂಡ್ರು ಕೂಡ ಅವ ಉಪಯೋಗ ಇಲ್ಲ ಅಂತ ಬೈತಾರೆ. ಮತ್ತು ಸದ್ಗುಣಗಳಿಲ್ದ ಹೋದರೆ ದುರ್ಗುಣಿಯಾಗಿದ್ದಂದರೆ ಎಂಥ ಬಂಗಾರ ಆಗಲಿ ಮುತ್ತು ರತ್ನಗಳಾಗಲಿ ಏನೇ ಹಾಕ್ಕೊಂಡಿದ್ರು ಕೂಡ ನಿಂದಾನ ಮಾಡ್ಯಾರ ಹೊರತಾಗಿ ಸ್ತುತಿ ಮಾಡೋಂಗಿಲ್ಲ. ಬಂಗಾರ ಬೆಳ್ಳಿ ಮುತ್ತು ರತ್ನ ಏನೇ ಹಾಕೊಂಡ್ರು ಗೌರವ ಸಿಗೋಂಗಿಲ್ಲ. ಸದ್ಗುಣ ಇತ್ತಂದರೆ ಗೌರವ ಸಿಗ್ತದೆ. ಗುಣಗಳ ಭೂಷಣವಲ್ಲದೆ ಈ ಮಣಿ ಹೇಮಾದಿಗಳ ಭೂಷಣ ಅಲ್ಲ. ಅದಕ್ಕೆ ನಾವು ಗುಣವಂತರಾಗಬೇಕು, ನೀತಿವಂತರಾಗಬೇಕು, ಸಚ್ಚಾರಿತ್ರ್ಯವುಳ್ಳವರಾಗಬೇಕು, ಗುರುದೇವತಾದಿಗಳಲ್ಲಿ ಅನನ್ಯವಾದ ಭಕ್ತಿ ಇರಬೇಕು. ಇವು ಮನುಷ್ಯನಿಗೆ ಭೂಷಣ. ಗುರುದೇವತಾದಿಗಳಲ್ಲಿ ಭಕ್ತಿ ಭಾವ ಶ್ರದ್ಧೆ ಇರಬೇಕು. ಮಹಾತ್ಮರು ಜ್ಞಾನಿಗಳು ಹಿರಿಯರು ಕಂಡಾಗ ಗುಣವಂತರಾಗಿ ಅವರಿಗೆ ಮರ್ಯಾದೆ ಕೊಟ್ಟು ನಾವು ವಿನಯದಿಂದಿದ್ದರೆ ಅದು ಭೂಷಣ, ಅದೇ ಮುಖ್ಯವಾದದ್ದು. ಅದಕ್ಕೋಸ್ಕರವಾಗಿ ಗುಣವೇ ಭೂಷಣವಲ್ಲದೆ ಅಂತ ಹೇಳ್ಯಾರ. ಹೀಗೆ ಹೇ ಪರಮಾತ್ಮ ಬೇಡುವೇನು ನಿನ್ನನ್ನು ಕುರಿತು ಪ್ರಾರ್ಥನೆ ಮಾಡ್ತೀನಿ. ಭವ ಭವದೊಳು ಎಷ್ಟು ಸರಿ ಯಾರು ಹುಟ್ಟಿಸು, ಹುಟ್ಟಿದಾಗೆಲ್ಲ ನನಗೆ ಒಳ್ಳೆಯ ಗುಣವನ್ನು ಕೊಟ್ಟು ನನಗೆ ರಕ್ಷಣೆ ಮಾಡು ಅಂತೇಳಿ ಕೇಳ್ಕೊಂಡಾರ. ಹಾಗೆ ನಾವೆಲ್ಲರೂ ಕೂಡ ಇಂಥ ಶ್ರೇಷ್ಠವಾದ ಮನುಷ್ಯ ಜನ್ಮ ಬಂದದ ಒಳ್ಳೆಯ ಗುಣವಂತರಾಗೋಣ, ಸತ್ಯ ಇರೋನು, ಧರ್ಮಿಷ್ಠರಾಗೋನು, ಗುರುಸೇವಾದಿಗಳಲ್ಲಿ ಭಾವಭಕ್ತಿ ಶ್ರದ್ಧೆಯಿಂದ ಇರೋನು, ದೇವತಾದಿಗಳಲ್ಲಿ ಶ್ರದ್ಧೆ ಇಟ್ಕೊಳ್ಳೋನು, ಪರಮಾತ್ಮ ಸಂಪತ್ತು ಕೊಟ್ಟಿದ್ದಂದ್ರೆ ಸ್ವಲ್ಪ ಅಲ್ಲ ಸ್ವಲ್ಪ ದಾನ ಧರ್ಮಗಳನ್ನು ಮಾಡೋನು, ಗುರುಸೇವಾದಿಗಳನ್ನು ಶ್ರದ್ಧೆಯಿಂದ ಮಾಡಿದರೆ ಇದೇ ಸದ್ಗುಣಗಳಾಗ್ತಾವೆ. ಈ ಗುಣಗಳಿಂದ ಎಲ್ಲರೂ ಏನಂತಾರೆ, ಎಂಥ ಗುಣವಂತದನಪ್ಪ, ಎಂಥ ಶ್ರೀಮಂತನಾಗಿದ್ದರೂ ಕೂಡ ಎಷ್ಟು ಸದ್ಗುಣಿಯಾಗಿದ್ದಾನೆ, ಗುರು ಹಿರಿಯರಲ್ಲಿ ಎಷ್ಟು ನಮ್ರತೆ ಇದೆ, ದಾನ ಧರ್ಮಗಳಲ್ಲಿ ಒಳ್ಳೆಯವನಾಗಿದ್ದಾನಂತೆ ಎಲ್ಲರೂ ಹೊಗಳ್ತಾರೆ. ನಮ್ಮ ಸಂಪತ್ತ ಭೂಷಣ ಆಗ್ತದೆ ಇಂಥದಕ್ಕೆ ಸತ್ಕಾರಕ್ಕೆ ಸಲ್ಲಿದರೆ. ಅದಕ್ಕೆ ಗುಣವೇ ಭೂಷಣ ನಮಗೆ ಹೊರತಾಗಿ ಬಂಗಾರ ಬೆಳ್ಳಿ ಮುತ್ತು ರತ್ನ ಮತ್ತೊಂದು ಅದು ಭೂಷಣ ಅಲ್ಲ, ಅದು ಕೈ ಬಿಟ್ಟು ಹೋಗೋದು. ಗುಣ ಯಾವಾಗ ಇರ್ತದೆ? ದೇಹವಾದರೂ ಕೂಡ ಗುಣ ಇರ್ತವ, ಗುಣಗಳನ್ನು ಹೊಗಳ್ತಾರೆ ನಮ್ಮನ್ನು. ಅದಕ್ಕೋಸ್ಕರವಾಗಿ ಇಲ್ಲಿ ನಾವು ಸದ್ಗುಣಿಗಳಾಗಿ, ಸದಾಚಾರ ಸಂಪನ್ನರಾಗಿ, ಗುರು ಹಿರಿಯರಲ್ಲಿ ನಮ್ರತೆ ಉಳ್ಳವರಾಗಿ ನಾವು ಇದ್ದದ್ದಾದರೆ ಅದೇ ನಮಗೆ ಭೂಷಣ, ಅದೇ ನಮ್ಮ ಸಂಪತ್ತ. ಅದನ್ನು ಸಂಪಾದನೆ ಮಾಡಿಕೊಂಡ್ರೆ ಅದರ ರೀತಿ ಇರ್ರಿ ಅಂತ. ಹಾಗೆ ಸದ್ಗುಣ ಭರಿತರಾಗಿ ನಾವು ಜೀವಿಸಿಕೊಂಡಿದ್ದರೆ ಅದೇ ಸಾಕಷ್ಟು ಸಂಪತ್ತಿದ್ದಂಗೆ ಅದನ್ನು ಪಡ್ಕೊಳ್ಳೋಣ. ಅದೇ ನಮ್ಮ ಮುಂದಿನ ಜೀವನಕ್ಕೆ ಗುರಿಯಾಗುತ್ತದೆ. ಮತ್ತು ಈಗ ಒಳ್ಳೆಯವನಾಗಿದ್ದರೆ ಮುಂದೆ ಜನ್ಮ ಬರ್ತಾವೆ. ಈಗ ನಾವು ಒಳ್ಳೆಯವನಾಗಿ, ಗುಣವಂತನಾಗಿ, ನೀತಿವಂತನಾಗಿ, ಧರ್ಮಿಷ್ಠನಾಗಿದ್ದರೆ ಮುಂದಿನ ಜನ್ಮ ಶ್ರೇಷ್ಠವಾದ ಬರ್ತಾವ. ಶುಚೀನಾಂ ಶ್ರೀಮತಾಂ ಗೇಹೇ ಯೋಗಭ್ರಷ್ಟೋ ಭಿಜಾಯತೆ ಅಥವಾ ಯೋಗಿನಾಮೇವ ಕುಲೇ ಭವತಿ ಧೀಮತಾಂ ಅಂತ ಭಗವಂತ ಹೇಳ್ತಾನೆ. ಭಗವಂತನ ಅರ್ಜುನಿಗೆ ಉಪದೇಶ ಮಾಡ್ತಾನೆ. ಅರ್ಜುನ, ಯಾರು ಶುಚಿ ಅಂದರೆ ಪವಿತ್ರ ಇದ್ದಾರೆ, ಧರ್ಮಿಷ್ಠರಿದ್ದಾರೆ, ತ್ಯಾಗಿಗಳಿದ್ದಾರೆ, ಸದ್ಗುಣ ಸಂಪನ್ನರಿದ್ದಾರೆ, ಉದಾರಿಗಳಿದ್ದಾರೆ, ಅವರು ಮುಂದಿನ ಶ್ರೀಮಂತರಾಗಿ ಹುಟ್ಟುತ್ತಾರೆ ಅಂತೇಳಿ ಭಗವಂತ ಹೇಳ್ಯಾನ. ಹಾಗೆ ನಾವು ಕೂಡ ಈಗ ಸಂಪತ್ತು ಭರಿತರಾಗಿದ್ದಾಗೂ ಗುಣವಂತರಾಗಿದ್ದಾಗೂ ಇಂಥ ಸತ್ಕಾರ್ಯಗಳಲ್ಲಿ ಭಾಗಿಗಳಾಗಿ ಗುರುಗಳ ಮಹಾತ್ಮರ ಸೇವಾದಿಗಳನ್ನು ಮಾಡಿ ಶ್ರೇಷ್ಠವಾದಂಥ ಪದವಿಯನ್ನು ಪಡ್ಕೊಂಡು ಧನ್ಯರಾಗೋಣ ಅಂತ ಸದ್ಬುದ್ಧಿಯನ್ನು ಗುರುದೇವ ನಿಮ್ಮೆಲ್ಲರಿಗೆ ಅನುಗ್ರಹಿಸಲಿ ಅಂತೇಳಿ ಇವತ್ತಿನ ಪ್ರವಚನದಲ್ಲಿ ಓಂ ತತ್ಸತ್. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.